Hi friends, welcome to my channel. Friends, ಇವತ್ತಿನ aase serial ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮನೆ ಬಿಟ್ಟು ಹೋದಂಥ ಶಾಂತಿ ಮನೆಗೆ ವಾಪಸ್ ಬರ್ತಾಳೆ. ಆಗ ಮನೋಜ್ ಶಾಂತಿ ಹತ್ರ ಕೇಳ್ತಾನೆ, ಅಮ್ಮ ನಿನ್ನ ಕೇಸ್ ಹೇಗೆ ವಾಪಸ್ ತಗೊಂಡೆ ಅಂತ ಹೇಳಿ. ಅದಕ್ಕೆ ಶಾಂತಿ ಮನೋಜ್ಗೆ ಬೈತಾ ಇರ್ತಾಳೆ, ಇವನೊಬ್ಬ ಆ ಥರ ಒಂದು ಬೈಗುಳವನ್ನು ಬೈತಾ ಇರ್ತಾನೆ. ಶಾಂತಿ ಮನೋಜ್ ಹತ್ರ ಹೇಳ್ತಾಳೆ, ಇನ್ನೂ ಕೂಡ ನಾನು ಬಲ್ಗಾಲಿಟ್ಟು ಒಳಗಡೆ ಬಂದಾಗಲಿಲ್ಲ, ಅಷ್ಟು ಬೇಗ ನನಗೆ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀಯಾ? ಶಾಂತಿ ಮತ್ತು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಮನೋಜ್ ಹತ್ರ ಹೇಳ್ತಾಳೆ, ಅದೇನಿಲ್ಲ, ನಿನ್ನ ಅಪ್ಪ ಅಲ್ಲಿಗೆ ಕಸ್ತೂರಿ ಮನೆಗೆ ಬಂದು ನನ್ನ ಹತ್ರ ತುಂಬ ಕೇಳಿಕೊಂಡ್ರು, ಮನೆಗೆ ಬಾ ಅಂತ ಹೇಳಿ ಸ್ವಲ್ಪ ನನಗೆ ಬುದ್ಧಿವಾದ ಕೂಡ ಹೇಳಿದರು. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಮನೆಗೆ ಬಾ ನಾನು ಅಂತ ನಿನ್ನ ಹತ್ರ ಕೇಳ್ಕೊಂಡ್ನಾ? ಅದಕ್ಕೆ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾರೆ, ನೀವಲ್ವ ನನ್ನ ಹತ್ರ ಹೇಳಿದರು ಕೇಸ್ ವಾಪಸ್ ತೆಗೆದುಕೋ ಅಂತ, ಅವತ್ತು ನಾನು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಕೇಸ್ ವಾಪಸ್ ತಗೊಂಡೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ನೀನು ನನ್ನ ಮಾತು ಕೇಳ್ತೀಯಾ? ಅದಕ್ಕೆ ಶಾಂತಿ ಪುನಃ ರಂಗನಾಥ್ ಅವರ ಹತ್ರ ಕೇಳ್ತಾಳೆ, ಇದು ಇವಾಗ ಏನು ನಾನು ನಿಮ್ಮ ಮನೆಗೆ ಬಂದದ್ದು ಇಷ್ಟ ಆಗಲಿಲ್ವಾ? ಅದಕ್ಕೆ ರಂಗನಾಥ್ ಹೇಳ್ತಾರೆ, ಇಷ್ಟ ಆಗಲಿಲ್ಲ ಅಂದರೆ ನೀನು ಹೊರಟು ಬಿಡ್ತೀಯಾ? ಆವಾಗ ಶಾಂತಿ ರಂಗನಾಥ್ ರೀ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಮಧ್ಯೆ ಮಾತಾಡಿ, ಆವಾಗ ಶ್ರುತಿ ಹೇಳ್ತಾಳೆ, ಏನತ್ತೆ ನೀವು ನಾನು ಮನೆ ಬಿಟ್ಟು ಹೋಗ್ತೇನೆ ಅಂತ ಹೇಳಿದಾಗ ನೀವು ನನಗೆ ಅರ್ಧ ಗಂಟೆ ಅದರ ಬಗ್ಗೆ ಭಾಷಣ ಮಾಡಿದ್ರಿ. ಆವಾಗ ಶ್ರುತಿ ಮತ್ತೊಮ್ಮೆ ಹೇಳ್ತಾಳೆ, ಏನತ್ತೆ ನೀವು ನೀವು ಮನೆ ಬಿಟ್ಟು ಹೋದಾಗ ನಾನು ಬುದ್ಧಿ ಹೇಳಬೇಕಾ, ನೀವೊಬ್ಬ ನೀವೊಬ್ಬರು ದಡ್ಡಿ ಥರ ಆಡ್ತೀರಾ. ಶಾಂತಿ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾಳೆ, ಸೂರ್ಯ ಹೇಳ್ತಾನೆ, ಮೈಕು ಸಕ್ಕರೆ ಬಾಯಲ್ಲಿ ಶಾಂತಿ ಹಾಗೆ ಸೆರೆದು ಬಿಡುತ್ತೆ. ತಿರ್ಗಾ ಶಾಂತಿ ಹೇಳ್ತಾಳೆ, ಹಾಂ ಅದೆಲ್ಲ ಯಾಕೀಗ, ಇವಾಗ ನಾನು ಒಂದು ಮಾತು ಹೇಳ್ತೇನೆ ಕೇಳಿಸ್ಕೊಂಡು ಬಿಡಿ, ನಾನೆಲ್ಲನೂ ಕ್ಷಮಿಸಿಬಿಡ್ಬೋದು, ಆದರೆ ಯಾವುದನ್ನು ನಾನು ಮರ್ತಿಲ್ಲ ನೋಡಿ. ನಾನು ಈಗಲೂ ಹೇಳ್ತಿದ್ದೇನೆ, ಮೀನಾ ಇಲ್ಲಿರೋದ್ರಲ್ಲಿ ನನಗೆ ಯಾವುದೇ ಅಭ್ಯಂತರವಿಲ್ಲ, ಆದರೆ ಅವರ ಮನೆಯವರು ಯಾರೂ ಕೂಡ ಇಲ್ಲಿ ಬರಬಾರ್ದು. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ ಶಾಂತಿ ಹತ್ರ, ಹಾಗೆ ಹೇಳಿದರೆ ಹೇಗೆ ಶಾಂತಿ, ಅವರಿಗೆ ಅವರ ಜನ್ಮ ಕೊ ಮೀನಾಳಿಗೆ ಅವಳಮ್ಮ ಜನ್ಮ ಕೊಟ್ಟಿಲ್ವಾ, ಹಬ್ಬ ಹರಿದಿನಕ್ಕಾದರೂ ಬಂದೋಗ್ಲಿ ಬಿಡು ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏನು ಬೇಕಾಗಿಲ್ಲ, ಹಾಗೇನಾದರೂ ಮಾತಾಡಬೇಕಿದ್ರೆ ವಿಡಿಯೋ ಕಾಲ್ ಮಾಡಿಬಿಡಲಿ ಅಂತ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ತಿರ್ಗ ಶಾಂತಿ ಹತ್ರ ಹೇಳ್ತಾಳೆ ಹೇಳ್ತಾರೆ, ನೀನು ಕೂಡ ಮೂರು ಮಕ್ಕಳ ತಾಯಿ ಅಲ್ವಾ, ಇದನ್ನೇ ನಾನು ಬೇಡ ಅಂತ ಹೇಳೋದು, ತಾಯಿ ಮಗಳ ಸಂಬಂಧ ಅಲ್ವಾ, ಬಂದು ಹೋಗ್ಲಿ ಬಿಡು ಅಂತ ಹೇಳ್ತಾರೆ. ಆಗ ಶಾಂತಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಶಾಂತಿ, ಸರಿ ಬರಲಿ, ಹಾಲಿಗೆಲ್ಲ ಬರಬಾರ್ದು ಅಷ್ಟು ಹೇಳುವಾಗ ಸೂರ್ಯ ಮತ್ತೊಮ್ಮೆ ತಮಾಷೆ ಮಾಡ್ತಾನೆ, ಅವರು ಹಾಲೆಲ್ಲ ಕುಡಿಯೋದಿಲ್ಲ, ಬರೀ ಕಾಫಿ ಮಾತ್ರ ಕುಡಿಯೋದಂತೇಳಿ. ಅದಕ್ಕೆ ಶಾಂತಿ ಸಿಟ್ಟಾಗಿ ಸೂರ್ಯನ ಹತ್ರ, ಲೋ ನಾನು ಆಗಲ್ಲ ಹೇಳಿದ್ದು, ಹಾಲ್ ಮನೆ ಹಾಲ್ಗೆಲ್ಲ ಬರೋದು ಬೇಡ, ಹೊರಂಡದಲ್ಲೇ ಗಾರ್ಡನಲ್ಲಿ ನಿಂತ್ಕೊಂಡು ಮಾತಾಡಿಸ್ಕೊಂಡು ಹಾಗೆ ಹೋಗ್ತಾ ಇರಬೇಕು. ಆಗ ರಂಗನಾಥ್ ಅವರು ಹೇಳ್ತಾರೆ ಶಾಂತಿ ಹತ್ರ, ಲೇ ಶಾಂತಿ ಸುಮ್ಮನೆ ರೀ, ಹಾಗೆಲ್ಲ ಮಾಡೋಕ್ಕಾಗಲ್ಲ, ಅವರೇನು ಇಲ್ಲಿ ಪರ್ಮನೆಂಟಾಗಿ ಇರಲಿಕ್ಕೆ ಬರ್ತಾರೆ, ಅಪರೂಪಕ್ಕೆ ಒಮ್ಮೆ ಬಂದು ಹೋಗ್ತಾರೆ ಅಷ್ಟೇ, ಹಾಗೆಲ್ಲ ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆಗ ಶಾಂತಿ ಹೇಳ್ತಾಳೆ, ಸರಿ ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ, ಆಗ ಶಾಂತಿ ಕೇಳ್ತಾಳೆ ರಂಗನಾಥ್ ಅವರ ಹತ್ರ, ಅದು ಸರಿ, ನಾನು ಇಲ್ಲಿ ಮನೆಯಲ್ಲಿ ಇಲ್ಲದೇ ಇರುವಾಗ ನೀವು ಲಚ್ಚನ್ ದೇವನಹಳ್ಳಿಗೆ ಹೋಗುವಂಥ ಪ್ಲ್ಯಾನ್ ಮಾಡಿದ್ರಂತೆ. ಆಗ ರಂಗನಾಥ್ ಹೇಳ್ತಾರೆ, ನಾನಾ? ಹೌದು ನೀವೇ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಅವಳು ಯಾರೋ ಒಬ್ಬರು ಫ್ರೆಂಡ್ ಅವರ ಹತ್ರ ಹೆಸರನ್ನು ನೆನಪಿಸ್ಕೊಳ್ತಾ ಇರ್ತಾರೆ. ಅದ್ಯಾರೋ ನಿಮ್ಮ ಫ್ರೆಂಡ್ ಇದ್ದಾನೆ ಅಂತಲ್ಲ. ಅಷ್ಟೊತ್ತಿಗೆ ಶಾಂತಿಗೆ ಅವರ ಹೆಸರು ಬರುವುದಿಲ್ಲ ಯಾರು ಅಂತ ಹೇಳಿ. ಅದ್ಯಾರು? ಆಗ ಸೂರ್ಯ ಹೇಳ್ತಾರೆ, ಮೆಲ್ಗನ್ ಮಾದೇಶ್ ಅವರೇ. ಅವನಂತರ ಶಾಂತಿ ಕೂಡ ಹೇಳ್ತಾಳೆ, ಅವರೇನೋ ಅಖಿಲ ಭಾರತ. ಆಗ ಸೂರ್ಯ ಹೇಳ್ತಾನೆ, ಅದು ಅಖಿಲ ಕರ್ನಾಟಕ ಗಂಡಸರ ಶೋಷಕರ ಸಂಘ ಅಂತ ಹೇಳಿ. ಆಗ ಶಾಂತಿ ಹಾಂ ಅದೇ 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 ಅಂತ ಹೇಳಿ ಆ ಸಂಘಕ್ಕೆ ಸೇರಿಕೊಳ್ಳೋ ಪ್ಲ್ಯಾನ್ ಮಾಡಿದ್ರಂತೆ ನೀವು ಅಂತ ರಂಗನಾಥ್ ಅವರ ಹತ್ರ ಕೇಳ್ತಾಳೆ. ಆಗ ರಂಗನಾಥ್ ಅವರು ಸೂರ್ಯನ ಮುಖನೇ ನೋಡ್ಕೊಂಡಿರ್ತಾರೆ. ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಕೇಳ್ತಾರೆ, ನೀವೇ ನನಗೆ ಡಿವೋರ್ಸ್ ಕೊಡಬೇಕಂತಿದ್ರಂತೆ. ಎಲ್ಲರೂ ಸ್ವಲ್ಪ ಆಶ್ಚರ್ಯಭರಿತವಾಗಿ ಒಬ್ಬೊಬ್ಬರನ್ನು ನೋಡ್ಕೊಂಡಿರ್ತಾರೆ. ಆಗ ಮನೋಜ್ ರಂಗನಾಥ್ ಅವರ ಹತ್ರ ಮಾತಾಡ್ಕೊಂಡು, ಏನಪ್ಪ ನೀನು ಈ ವಯಸ್ಸಿನಲ್ಲಿ ಡಿವೋರ್ಸ್? ಆಗ ಸೂರ್ಯ ಮಧ್ಯೆ ಮಾತಾಡಿ, ನಮ್ಮ ದೇಶದಲ್ಲಿ ಮದುವೆ ಆಗೋಕ್ಕೆ ಮಾತ್ರ ವಯಸ್ಸು ನೋಡ್ಕೊಳ್ಳೋದು, ಡಿವೋರ್ಸ್ ಎಲ್ಲ ಕೊಡಲಿಕ್ಕೆ ವಯಸ್ಸನ್ನೆಲ್ಲ ನೋಡ್ಕೊಳ್ಳೋದಿಲ್ಲ. ಆಗ ಶಾಂತಿ ಮಧ್ಯೆ ಮಾತಾಡಿಕೊಂಡು ರಂಗನಾಥ್ ಅವ್ರ ಹತ್ರ ಹೇಳ್ತಾಳೆ, ನೋಡ್ರಿ ಮೊದಲೇ ಹೇಳಿಬಿಟ್ಟಿರ್ತೇನೆ, ಆ ಮೆಲ್ಗಣ್ ಮಾದೇಶ, ಬಿರಿಯಾನಿ ರಮೇಶ ಇವರೊಟ್ಟಿಗೆ ಯಾರೊಟ್ಟಿಗೆ ನೀವು ಸೇರ್ಕೊ ಸೇರ್ಕೋಬೇಡಿ, ಊರೇ ಅವ್ರ ಬಗ್ಗೆ ಮಾತಾಡ್ಕೊಳ್ತಾ ಇದೆ, ನೀವೇನಾದರೂ ಅವ್ರ ಜೊತೆ ಸೇರಿದ್ರು. ಆಗ ಸೂರ್ಯ ಮಧ್ಯೆ ಮತ್ತೆ ನೀನು ಮನೆ ಬಿಟ್ಟು ಹೋಗ್ತೀಯಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ಆಹಾ ಹಾ ಹಾ, ಯಾಕೆ ಹೇಳಿಬಿಡು, ನಾನು ಮನೆ ಬಿಟ್ಟು ಹೋದರೆ ಇವರಿಗೆ ರೂಟ್ ಕ್ಲಿಯರ್ ಆಗುತ್ತೆ ಅಂತನಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ಈಗಲೇ ವಚನಗಳು ಜಾಸ್ತಿ ಆಗಿ ಬಿಡ್ತಿದೆ, ಇನ್ನು ಕವಿತೆಗಳು ಕವಿತೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ರಂಗನಾಥ್ ಅವರು ಮಾತಾಡ್ತಾರೆ, ಲೇ ಲೇ ಶಾಂತಿ, ಒಂದನ್ನೇ ತಡ್ಕೊಳಕ್ಕಾಗ್ತಾ ಇಲ್ಲ, ಲೈಫ್ ನೈಫ್ ಥರ ಆಗಿ ಜೀವನವನ್ನೇ ಕತ್ತರಿಸಿ ಕತ್ತರಿಸ್ತಾಗ್ತಾ ಇದೆ, ಮತ್ತೊಂದಕ್ಕೆ ನನಗೆ ಗಮನ ಕೊಡುವ ವಯಸ್ಸೂ ಅಲ್ಲ ಮನಸ್ಸೂ ಇಲ್ಲ ಅಂತ ಹೇಳ್ತಾರೆ ರಂಗನಾಥ್ ಅವರು. ಹೋಗಿ ಒಳಗಡೆ ಹೋಗಿ ಏನಾದರೂ ಕೆಲಸ ನೋಡ್ಕೊಳ್ಳಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಂತರ ಶ್ರುತಿ ರವಿ ಹತ್ರ ಹೇಳ್ತಾರೆ, ಕಮಾನ್ ರವಿ, ಟೆನ್ಷನ್ ಎಲ್ಲ ಸಾಲ್ವ್ ಆಯ್ತಲ್ಲ, ಬಾಬಾ ಅಂತೇಳಿ ರವಿಯನ್ನು ಶ್ರುತಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅಷ್ಟೊತ್ತಿಗೆ ರೋಹಿಣಿ ಮನೋಜ್ ಕೂಡ ಹೋಗ್ತಾರೆ. ಆಗ ಸೂರ್ಯ ಮೀನಾ ಕೂಡ ಹೋಗ್ತಾರೆ. ನಂತರ ರಂಗನಾಥ್ ಅವರು ಮೀನಾನ ಹತ್ರ, ಮೀನಾ ಸ್ವಲ್ಪ ಕಾಫಿ ಕೊಡ್ತೀಯಮ್ಮ? ಹ್ಞೂ ಮಾವ ಅಂತ ಹೇಳ್ತಾಳೆ. ಮೀನಾ ಅತ್ತೆ ಹತ್ರ ಕೂಡ ಕೇಳ್ತಾಳೆ, ಅತ್ತೆ ನಿಮಗೂ ಕಾಫಿ ತಂದು ಕೊಡಬೇಕಂತ. ಆಗ ಶಾಂತಿ ಹೇಳ್ತಾಳೆ, ಮನೆಗೆ ಬಂದು ನಾನು ಇಪ್ಪತ್ತು ನಿಮಿಷ ಆಯಿತು, ಇವಾಗ ಕೇಳ್ತಾ ಇದ್ದೀಯಲ್ವಾ, ಹೋಗಿ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಬಾ, ಗಟ್ಟಿಯಾಗಿ ಹಾಲಾಕು, ನೀರು ಹಾಲು ಎಲ್ಲ ನೀನು ಕುಡ್ಕೊ, ನನಗೆ ಗಟ್ಟಿಯಾಗಿ ಒಂದು ಕಾಫಿ ಮಾಡ್ಕೊಂಡು ಬಾ. ಸರಿ ಅತ್ತೆ ಅಂತ ಹೇಳಿ ಮೀನಾ ಕಾಫಿ ಮಾಡಲಿಕ್ಕೆ ಹೋಗ್ತಾಳೆ. ರೂಮ್ನಲ್ಲಿ ರೋಹಿಣಿ ಆಚೆ ಈಚೆ ಓಡಾಡ್ಕೊಂಡಿರ್ತಾಳೆ. ಆಗ ಮನೋಜ್ ರೋಹಿಣಿ ಹತ್ರ ಕೇಳ್ತಾನೆ, ರೋಹಿಣಿ ಏನಾಯಿತು, ಏನು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಹೇಳಿ. ಆಗ ರೋಹಿಣಿ ಮನೋಜ್ ಹತ್ರ ಹೇಳ್ತಾಳೆ, ಮನೋಜ್ ನಾವಿಬ್ಬರು ಅತ್ತೆಗೆ ಫೇವ್ರೇಟ್, ನಾವು ಹೋಗಿ ಅವರನ್ನು ಕರೆದ್ರು ಆದರೂ ಕೂಡ ಅವರು ಬರಲಿಲ್ಲ, ಮಾವ ಕೂಡ ಹೋಗಿ ಅವರಿಗೆ ಬೈದರು, ಬುದ್ಧಿ ಹೇಳಿದರು, ಎಲ್ಲ ಮಾಡಿದರು. ಆದರೂ ಕೂಡ ಅವರು ಮನೆಗೆ ಬರಲಿಲ್ಲ. ಅಷ್ಟೊತ್ತಿಗೆ ಮನೋಜ್ ಮಧ್ಯೆ ಬಾಯಿ ಹಾಕ್ಕೊಂಡು, ಅಷ್ಟೇ ಅಲ್ಲ, ಕಂಡೀಷನ್ ಬೇರೆ ಹಾಕಿದ್ರಲ್ಲ, ಆ ಹೂವಮ್ಮ ಮನೆ ಬಿಟ್ಟು ಹೋದರೆ ಮಾತ್ರನೇ ನಾನು ಬರೋದು ಅಂತ ಹೇಳಿ. ಆಗ ರೋಹಿಣಿ ಅಲ್ವಾ ಅಂತ ಹೇಳ್ತಾಳೆ. ಮನೋಜ್ ಕೂಡ ಹ್ಞೂ ಅಂತ ಹೇಳ್ತಾನೆ. ಆಗ ರೋಹಿಣಿ, ಈಗ ದಿಢೀರಂತ ಯಾಕೆ ಮನೆಗೆ ಬಂದರು, ಏನೋ ಕಾರಣ ಇದೆ, ಅದು ಏನಂತ ತಿಳ್ಕೊಳ್ಬೇಕಂತ ರೋಹಿಣಿ ಹೇಳ್ತಾ ಇರುವಾಗ ಆಗ ಮನೋಜ್ ಮಧ್ಯೆ ಮಾತಾಡಿಕೊಂಡು, ತೆಂಗಿನ ಒಳಗಡೆ ನೀರು ಹೇಗೆ ಬಂತು ಅಂತ ತಿಳ್ಕೊಂಡು ಪ್ರಯೋಜನವೇನು, ನೀರು ಕುಡಿದ್ವಾ ದುಡ್ಡು ಕೊಟ್ವಾ ಅದು ಹೀಗೇನೆ, ಈಗ ಮನೆಗೆ ಬಂದಾಯ್ತಲ್ಲ ಅದೆಲ್ಲ ಬಿಡು, ಯಾಕೆ ನಿನಗೇನು ಬೇಜಾರ ಅಂತ ಮನೋಜ್ ಕೇಳ್ತಾ ಇರುವಾಗ ಆಗ ರೋಹಿಣಿ, ಅಯ್ಯೋ ಎಂಥ ಮಾತಂತ ಆಡ್ತೀರಾ ಮನೋಜ್, ನಮ್ಮ ಅತ್ತೆ ನಮ್ಮ ಮನೆಗೆ ಬಂದರೆ ಬೇಜಾರಾ? ಆಗ ಮನೋಜ್ ರೋಹಿಣಿ ಹತ್ರ ಹೇಳ್ತಾನೆ, ಬಿಡು ಮತ್ತೆ ರಿಲ್ಯಾಕ್ಸ್ ಆಗು, ಇನ್ನು ಯೋಚನೆ ಯಾಕೆ? ಆಗ ರೋಹಿಣಿ ಮನಸ್ಸಲ್ಲಿ ಮನೋಜನ್ನು ಬೈಕೊಂಡಿರ್ತಾಳೆ, ಈ ಅಪ್ಪನಿಗೆ ಏನೂ ಬೇಡ, ತಾನಾಯಿತು ತನ್ನ ಕೆಲಸ ಆಯಿತು, ಸ್ವಾರಸ್ಯವೇ ಇಲ್ಲದ ಜೀವನ ಹೇಗೆ ಕಂಡುಹಿಡಿಯೋದು ಅಂತ ಮನಸ್ಸಲ್ಲೇ ಯೋಚನೆಯನ್ನು ಮಾಡ್ಕೊಂಡಿರ್ತಾಳೆ. ಹಾಂ, ಕಸ್ತೂರಿ ಆಂಟಿಯ ತಲೆ ಸವರಿದರೆ ಸತ್ಯ ಹೊರಗಡೆ ಬರುತ್ತೆ ಅಂತ ರೋಹಿಣಿ ಮನಸ್ಸಲ್ಲೇ ಒಂದು ಪ್ಲ್ಯಾನನ್ನು ರೆಡಿ ಮಾಡ್ಕೊಂಡಿರ್ತಾಳೆ. ಹೀಗೆ ರಾತ್ರಿ ಆಗುತ್ತೆ, ಸೂರ್ಯ ಹೊರಗಡೆ ಮಲಗಿರ್ತಾನೆ. ಒಂದು ಸಾಂಗನ್ನು ಕೂಡ ಹಾಡಿ ಒಳ್ಳೆಯ ಮೂಡಲ್ಲಿರ್ತಾನೆ ಸೂರ್ಯ. ಸೂರ್ಯ ರಾತ್ರಿ ಚಂದಮಾಮನನ್ನು ನೋಡಿಕೊಂಡು ಮೀನನ ಹತ್ರ ಹೇಳ್ತಾನೆ, ಗಣೇಶ ಸು ಚಂದ್ರದೇವರಿಗೆ ಶಾಪ ಕೊಟ್ಟಿದ್ ಶಾಪ ಕೊಟ್ಟಿರ್ತಾನೆ ಅಲ್ವಾ, ಆದರೂ ಕೂಡ ಚಂದ್ರದೇವ ಏನು ಕೋಪನೇ ಮಾಡ್ಕೊಂಡು ರಾತ್ರಿ ಆದ ತಕ್ಷಣ ಹೇಗೆ ರಾರಾಜಿಸ್ತಾನೆ ಅಂತ ನೋಡು ಮೀನಾ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕೆ ಹೇಳಿ ನೋಡೋಣ ಅಂತ. ಯಾಕಂತ ಹೇಳು ಮೀನಾ ಅಂತ ಹೇಳ್ತಾನೆ ಸೂರ್ಯನ್ ಸೂರ್ಯ ಮೀನನ ಹತ್ರ. ಆಗ ಮೀನಾ ಹೇಳ್ತಾಳೆ, ಯಾಕೆಂದರೆ ಚಂದ್ರದೇವ ಒಂಟಿಯಾಗಿರ್ತಾನೆ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ನಾವು ಜನಗಳ ಮಧ್ಯೆ ಇದ್ದು ಜನಗಳ ಜೊತೆ ಮಾತಾಡ್ತೇವೆ, ಅದಕ್ಕೆ ನಮಗೆ ದೇವರು ಒಂದು ಬಾಯಿ ಕೊಟ್ಟು ಎರಡು ಕಿವಿ ಕೊಟ್ಟಿರ್ತಾನೆ ಅಂತ ಹೇಳಿ ಜೋರಾಗಿ ಕೇಳಿಸ್ಕೊಳ್ಳಿ ಅಂತ. ಆಗ ಸೂರ್ಯ ಹೇಳ್ತಾನೆ, ಯವ್ವ ಯವ್ವ ಯವ್ವ. ಆಗ ಸೂರ್ಯ ಮೀನನ ಹತ್ರ, ಲೇ ಮೀನಾ, ನೀನು ಸಾಮಾನ್ಯ ಮೀನಾ ಅಲ್ಲ ಕಣೆ, ನೀನು ನಾಸ ನಾಸದಲ್ಲಿರಬೇಕಿತ್ತು, ಹೋಗ್ಲಿ ಬಿಡು, ಏನು ಬಂದಿದ್ದು ತಾವು ಅಂತ ಸೂರ್ಯ ಮೀನನ ಹತ್ರ ಹೇಳ್ತಾನೆ ಹೇಳ್ತಾಳೆ ಹೇಳ್ತಾನೆ. ರೀ ನೀವು ಇಲ್ಲಿದ್ದೀರಾ ಅಂತ ಬಂದೆ, ಮಲ್ಕೊಳ್ಳಿ. ಯಾಕವ್ವ ಅಂತ ಸೂರ್ಯ ಕೇಳ್ತಾಳೆ ಸೂರ್ಯ ಕೇಳ್ತಾನೆ. ನಿಮ್ಮ ಎದೆ ಮೇಲೆ ಮಲ್ಕೊಂಡು ನಕ್ಷತ್ರ ನೋಡುವ ಆಸೆ. ಅದಕ್ಕೆ ಸೂರ್ಯ ಅಂತ ಹ್ಞೂ ಅಂತ ನಗ್ತಾನೆ. ಆಸೆ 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 ಅಂತೇಳಿ ಆಯಿತು ಬಿದ್ಕೋ ಅಂತ ಹೇಳ್ತಾನೆ. ಆಗ ಪುನಃ ಮತ್ತೊಮ್ಮೆ ಮಾತನ್ನು ತಿರುಗಿಸ್ಕೊಂಡು ಆಯಿತು ಮಲಕ್ಕೋ ಅಂತ ಹೇಳ್ತಾನೆ. ಆಗ ಸೂರ್ಯ ಆಗ ಮೀನಾ ಸೂರ್ಯನ ಎದೆ ಮೇಲೆ ಮಲ್ಕೊಳ್ತಾಳೆ. ವೀಕ್ಷಕರೇ, ಈ ಸೀರಿಯಲ್ ನಿಮಗೆ ಇಷ್ಟ ಅಂತ ಆದರೆ ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದೀರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.